ಅದೇ ಹುಡುಗಿ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಮನ್ಸಲ್ಲೇನೋ ಅನ್ಕೊಂಡಿದಾರಂತೆ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಮದುವೆ ವಿಚಾರದಲ್ಲಿ ಹಣಕಾಸಲ್ಲಿ ತೊಂದರೆ ಆಗಿದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಮನೆ ವಿಚಾರದಲ್ಲಿ ತೊಂದರೆ ಆಗಿದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಮನೇಲಿ ಆರೋಗ್ಯ ಸಮಸ್ಯೆ ಇದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆಗುತ್ತೆ ಎಡಕ್ಕೆ. ಯಾರು ಏನ್ ಅನ್ಕೊಂಡ್ರೆ ಅದು ಎಡಗಡೆ ಆಯ್ತು, ನಿಧಾನ ಆಗುತ್ತೆ.
ಮಂಗಳ ಕಾರ್ಯ ರಫೀಸ್ ಬೇಗ.
ಮಂಗಳಕಾರದಲ್ಲಿ ಅನ್ಕೊಂಡಿರೋದೇ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ, ಎಡಕ್ಕೋಯ್ತು. ಅಲ್ಲೇ ಹೋಗಿದ್ರಂತೆ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಬರೀ ಸಮಸ್ಯೆನೇ ಆಗ್ತೈತೆ. ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆಗುತ್ತೆ ಅನ್ನೋದಾದ್ರೆ ಎಡಕ್ಕೆ ಹೋಗಮ್ಮ. ಮನ್ಸಲ್ಲೇನೋ ಅನ್ಕೊಂಡಿದಾರಂತೆ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ನೀವು ಅನ್ಕೊಂಡಿರೋ ಪ್ರಶ್ನೆಗೆ ತೊಂದರೆ ಮಾಡಿದ್ರೆ ಎಡಕ್ಕಾಯ್ತು, ನಿಧಾನ ಆಗುತ್ತೆ ಹೋಗಿ. ಮದುವೆ ವಿಚಾರದಲ್ಲಿ ಹಣಕಾಸಲ್ಲಿ ತೊಂದರೆ ಆಗಿದೆ ಅಂತ ಅನುಕೂಲ ಆಗುತ್ತೆ ಅನ್ನೋದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ.
ಇದ್ದೀನಿ ಹೋಗಿ ಬರ್ಸಕ್ಕಾಯ್ತಲ್ಲ ಮನೇಲಿ.
ಮನೆ ವಿಚಾರದಲ್ಲಿ ತೊಂದರೆ ಆಗಿದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಮನೇಲಿ ಆರೋಗ್ಯ ಸಮಸ್ಯೆ ಇದೆ.
ಮನೇಲಿ ಆರೋಗ್ಯ ಸಮಸ್ಯೆ ಇದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಯಾರು ಏನ್ ಅನ್ಕೊಂಡ್ರೆ ಅದು ಎಡಗಡೆ ಆಯ್ತು, ನಿಧಾನ ಆಗುತ್ತೆ.
ಬೇಗ ಮಂಗಳ ಕಾರ್ಯ ರಫೀಸ್ ಬೇಗ.
ಮಂಗಳಕಾರದಲ್ಲಿ ಅನ್ಕೊಂಡಿರೋದೇ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ನಿಧಾನ ಆಗತ್ತಮ್ಮ, ಎಡಕ್ಕೋಯ್ತು.
ಒಳ್ಳೆ ಅಂಗಡಿ ವಿಚಾರದ 11 ದಿನ ಪೂಜೆ ಮಾಡಕ್ಕೆ ಕೊಟ್ಟಿದ್ರೆ ಮಾಡಿದ್ವಿ.
ಅಂಗಡಿ ವಿಚಾರದಲ್ಲಿ ತೊಂದರೆ ಆಗಿದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ
11 ದಿನ ಪೂಜೆ ಮಾಡಕ್ಕೆ
ಪೂಜೆ ಮಾಡೋಕ್ಕೂ ಕೂಡ ತಗೊಂಡೋಗಿದ್ರಂತೆ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಏನ್ ಪ್ರಶ್ನೆ ಇದೆ? ಬಹಳ ದಿವಸದಿಂದ ಕಷ್ಟ ಇದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಮನೆ ಪ್ರಾಬ್ಲಮ್ಮು, ಬಿಸ್ನೆಸ್ ಪ್ರಾಬ್ಲಮ್ಮು.
ಮನೆ ಪ್ರಾಬ್ಲಮ್, ಬಿಸ್ನೆಸ್ ಪ್ರಾಬ್ಲಮ್ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ನಮ್ಮಪ್ಪ ನಮ್ಮವ್ವ ತಾಯಿ ಜಗನ್ಮಾತೆ ನಿನ್ನೆ ನಂಬ್ಕೊಂಡಿನಿ, ನಿಂದೆ ಎಲ್ಲ ನನ್ಗೆ ಗೊತ್ತಿಲ್ಲ ಕಣವ.
ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಎಡಕ್ಕಾಯ್ತು ತೊಂದರೆ ಮಾಡೋರ.
ನನಗೆ ಕಷ್ಟನೇ ಕಣ.
ಅದೇ ಹುಡುಗಿ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ನಮ್ಮ ಸೊಸೆಣಗೆ ಎಲ್ಲ ಒಳ್ಳೇದಾಗತ್ತೆ ಅನ್ನೋದಾದ್ರೆ ಬಲ ಸಮಸ್ಯೆ ಇಲ್ಲ, ನಿಧಾನ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆಗುತ್ತೆ ಅನ್ನೋದಾದ್ರೆ ಎಡಕ್ಕೆ ಹೋಗಮ್ಮ. ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಬಲಕ್ಕೆ ಹೋಗೋ. ಇಲ್ಲ ಸಮಸ್ಯೆ ಇದ್ದು ಏನಾರ ಮುಂದೆ ಯಾವ ತೊಂದರೆ ತಪ್ಪದ್ರಿಂದ ಕಾಯ್ತೀನಿ ಅಂದ್ರೆ ಬಲಕ್ಕೆ ಹೋಗಮ್ಮ. ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನುಕೂಲ ಮಾಡ್ಕೊಡ್ತೀನಿ ಅಂದ್ರೆ ಬಲಕ್ಕೆ ಹೋಗ್ಬೇಕಣ್ಣ.
ಇದು wrightnews.